S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲು ಕೆ ಪಿ ಆರ್ ಎಸ್ ಒತ್ತಾಯ. ಅಮೋಘ ಸಿದ್ದೇಶ್ವರ ಮಠದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಉಚಿತ ನೇತ್ರ ತಪಾಸಣಾ ಶಿಬಿರ. ಬ್ರಾಹ್ಮಣ ಸಮಾಜದ ಮುಖಂಡರಾದ ಡಾಕ್ಟರ್ ಆರ್ ವಿ ಜೋಶಿ ಇನ್ನಿಲ್ಲ. ಸಿಂಧನೂರು ಘನತ್ಯಾಜ್ಯ ಸಂಗ್ರಹ ಘಟಕವನ್ನು ಬೇರೆಡೆ ಸ್ಥಳಾಂತರ ಮಾಡಿ ಜನರ ಜೀವ, ಬೆಳೆ, ಪರಿಸರ ಕಾಪಾಡಲು ಒತ್ತಾಯ. ನಗರದ ಮುಖ್ಯ ರಸ್ತೆಗೆ ಬೀಡಾಡಿ ದನಗಳಿಂದ ಮುಕ್ತಿ ಯಾವಾಗ? ವಾರ್ತೆಗಳ ವಿವರ. ಈ ಬಾರಿ ಜನವರಿಯಲ್ಲಿ ಕಾಲುವೆಗೆ ನೀರು ಬಿಟ್ಟ ಕಾರಣ ನೀರು ಕೆಳಭಾಗಕ್ಕೆ ತಲುಪಲು ಫೆಬ್ರವರಿ ಬೇಕಾಯಿತು. ಕಾರಣ ಭತ್ತ ನಾಟಿ ಲೇಟಾಗಿದ್ದು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಟ್ಟರೆ ಮಾತ್ರ ಬೆಳೆ ಬರಲು ಸಾಧ್ಯ. ಕಾರಣ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲು ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸಿಂಧನೂರು ತಾಲೂಕು ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಸಿಂಧನೂರು ಭಾಗದ ರೈತರಿಗೆ ಸಮರ್ಪಕ ಭತ್ತದ ಬೆಳೆ ಸಿಗಬೇಕಾದರೆ ಏಪ್ರಿಲ್ ಇಪ್ಪತ್ತರವರೆಗೆ ಕಾಲುವೆಗೆ ನೀರು ಬಿಡಬೇಕು. ಭತ್ತ ನಾಟಿ ಲೇಟಾದ ಕಾರಣ ಬೆಳೆ ಕೂಡ ಲೇಟಾಗಿ ಬರುತ್ತಿದೆ. ಕಾರಣ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲು ಕೆ ಪಿ ಆರ್ ಎಸ್ ಸಂಘಟನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿತು. ಈ ಸಂದರ್ಭದಲ್ಲಿ ಬಸವಂತರಾಯಗೌಡ ಕಲ್ಲೂರ್, ಎಚ್ ವಿರೂಪಾಕ್ಷಗೌಡ, ನಾಗೇಶ್ ಗೌಡ ಕಲ್ಲೂರ್, ಮಲ್ಲಿಕಾರ್ಜುನ್ ಮುಳ್ಳೂರ್, ಗಫೂರ್ ಸಾಬ್, ನರೇಂದ್ರ ಬಾಬು ಅಂಚನಾಳ್, ಹನುಮಂತಪ್ಪ, ಶಿವಣ್ಣ ಕಲ್ಲೂರ್, ಯಂಕೋಬ್, ಪಂಪನಗೌಡ ಚಿರತ್ನಾಳ್, ವೀರೇಶ್ ಪಾಟೀಲ್ ಚಿರತ್ನಾಳ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಐಸಿಸಿ ಸಭೆಯ ನಿರ್ಣಯ ಕೆಳಭಾಗದ ರೈತರಿಗೆ ದೂರದ ಬೆಟ್ಟ ನೋಡಿದಂತಾಯಿತು. ಜನವರಿ ಒಂದರಿಂದ ಇಪ್ಪತ್ತೈದರವರೆಗೆ ಕೆಳ ಭಾಗಕ್ಕೆ ನೀರು ಸರಬರಾಜು ಮಾಡಿದ್ದರೂ ಕೆಳಭಾಗದ ರೈತರಿಗೆ ನೀರು ಬಹುತೇಕ ಸಿಗದಿದ್ದರಿಂದ ಫೆಬ್ರವರಿಯಲ್ಲಿ ಹೀಗಾಗಿ ಬಹಳಷ್ಟು ನಾಟಿ ಮಾಡಿ ಮಾಡಿ ಆಗಿದೆ. ಈ ಬೆಳೆ ಸಂಪೂರ್ಣವಾಗಿ ಬರಬೇಕಂದರೆ ಏಪ್ರಿಲ್ ಮೂವತ್ತರವರೆಗೆ ಪೂರ್ತಿ ಗೇದು ನೀಡಿದಲ್ಲಿ ಬೆಳೆ ಬರಲು ಸಾಧ್ಯ. ಇಲ್ಲದಿದ್ದಲ್ಲಿ ನೀರು ಸಿಗದೆ ಬೆಳೆ ಒಣಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ತಾಲೂಕಿನ ತುರ್ಯಾಳ್ ಪಟ್ಟಣದ ಅಮೋಘ ಸಿದ್ದೇಶ್ವರ ಮಠದಲ್ಲಿ ನಿರ್ಮಾಣವಾದ ಕನಕ ಭವನ ಉದ್ಘಾಟನೆ ಸಮಾರಂಭ, ಆಧ್ಯಾತ್ಮಿಕ ಪ್ರವಚನ, ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ, ಭಕ್ತ ಕನಕದಾಸರ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮ ನಾಲ್ಕನೇ ದಿನದ ಅಂಗವಾಗಿ ರುದ್ರಗೌಡ ಕಣ್ಣಿನ ಆಸ್ಪತ್ರೆ ಸಿಂಧನೂರು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ತುರ್ವ್ಯಾಳ್ ಇವರ ಸಹಯೋಗದಲ್ಲಿ ಬೆಳಗ್ಗೆ ಎಂಟರಿಂದ ಉಚಿತ ನೇತ್ರ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಉಚಿತ ನೇತ್ರ ಶಿಬಿರ ಉದ್ಘಾಟನೆಯನ್ನು ಶ್ರೀಮಠದ ಪರಮ ಪೂಜ್ಯರು ಮತ್ತು ಪೀಠಾಧಿಪತಿಗಳಾದ ಮಾದಯ್ಯ ಸ್ವಾಮಿ ಗುರುವಿನವರು ಚಾಲನೆ ನೀಡಿ ಭಕ್ತರು ಉಚಿತ ನೇತ್ರ ತಪಾಸಣೆ ಸದುಪಯೋಗಪಡಿಸಿಕೊಳ್ಳಲು ಮನವಿ ಮಾಡಿದರು.
ಈ ವೇಳೆ ಆನಂದ್ ನರ್ಕಲ್ದಿನ್ನಿ ಪಾರಂಪರಿಕ ವೈದ್ಯರಿಂದ ಸಂಧಿವಾತ, ಕೀಲು ನೋವು, ಪಿತ್ತ ಮತ್ತು ಇತರ ದೈಹಿಕ ನೋವುಗಳಿಗೆ ಚಿಕಿತ್ಸೆ ನೀಡಲಾಯಿತು. ಶಿಬಿರದಲ್ಲಿ ಪಾಲ್ಗೊಂಡ ನೇತ್ರತಜ್ಞ ಡಾಕ್ಟರ್ ಚನ್ನನಗೌಡ ಪಾಟೀಲ್ ಮಾತನಾಡಿ, ಇಲ್ಲಿಯವರೆಗೂ ಮುನ್ನೂರ ಐವತ್ತಕ್ಕೂ ಅಧಿಕ ಜನರು ತಪಾಸಣೆ ಮಾಡಲಾಗಿದೆ. ಸಂಜೆ ವೇಳೆಗೆ ಸುಮಾರು ಐದುನೂರಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವ ನಿರೀಕ್ಷೆಯಿದೆ ಎಂದರು. ಈ ಸಂದರ್ಭದಲ್ಲಿ ಚಿದಾನಂದಯ್ಯ ಗುರುವಿನ್, ಡಾಕ್ಟರ್ ಮೇರಿ ಭಂಡಾರಿ, ಡಾಕ್ಟರ್ ರಮೇಶ್ ಕರಡೋಣಿ, ಜಯಶ್ರೀ ಹಿರಿಯ ನಿರೀಕ್ಷಣಾಧಿಕಾರಿ ಗೂಳಪ್ಪ ಕುಂಟೋಜಿ, ಅರವಿಂದ್ ರೆಡ್ಡಿ, ಮಲ್ಲಪ್ಪ ತೆಗಿನಾಳ್, ಸಿಂಧನೂರು ಕನಕದಾಸ ಶಾಲೆಯ ಕನಕದಾಸ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮಕ್ಕಳು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಭಾಗವಹಿಸಿದ್ದರು. ಸಿಂಧನೂರು ತಾಲೂಕಿನ ಬ್ರಾಹ್ಮಣ ಸಮಾಜದ ಮುಖಂಡರು, ವಿಪ್ರಶ್ರೀ ಪ್ರಶಸ್ತಿ ಪುರಸ್ಕೃತರು ಆಗಿದ್ದ ಡಾಕ್ಟರ್ ಆರ್ ವಿ ಜೋಶಿ ಇಂದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದು, ಪತ್ನಿ, ಓರ್ವ ಪುತ್ರ, ಇಬ್ಬರು ಪುತ್ರಿಯರನ್ನು ಅಗಲಿದ್ದಾರೆ. ಸಿಂಧನೂರಿನ ರಾಘವೇಂದ್ರ ಸ್ವಾಮಿ ಮಠದ ಕಟ್ಟಡ ಸಮಿತಿಯ ಉಪಾಧ್ಯಕ್ಷರಾದ ಡಾಕ್ಟರ್ ಜೋಶಿ ಅವರು ಕಟ್ಟಡ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ನೂತನ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿ ಸುಮಾರು ಹದಿನೈದು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದರು. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ವಿಶೇಷ ಆಸಕ್ತಿ ಹೊಂದಿದ್ದರು. ಮೂಲತಃ ಗಜೇಂದ್ರಗಡದವರಾದ ವೈದ್ಯರು ಸಿಂಧನೂರಿಗೆ ವೈದ್ಯರಾಗಿ ಸೇವೆ ಸಲ್ಲಿಸಲು ಸುಮಾರು ಐವತ್ತು ವರ್ಷಗಳ ಹಿಂದೆ ಆಗಮಿಸಿದ್ದು, ಅವರು ಸಾವಿರಾರು ಗರ್ಭಿಣಿಯರಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಬಾಣಂತನ ಮಾಡಿಸಿದ ಕೀರ್ತಿಗೆ ಭಾಜನರಾಗಿದ್ದರು. ಡಾಕ್ಟರ್ ಆರ್ ವಿ ಜೋಶಿ ಅವರ ನಿಧನಕ್ಕೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಮಾಜಿ ಶಾಸಕರಾದ ಕೆ ವಿರೂಪಾಕ್ಷಪ್ಪ, ವೆಂಕಟರಾವ್ ನಾಡಗೌಡ್, ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ರಾಜಶೇಖರ್ ಪಾಟೀಲ್, ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ, ಭಾರತೀಯ ವೈದ್ಯ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಡಾಕ್ಟರ್ ಶ್ರೀನಿವಾಸ್ ಚಿಟ್ಟೂರಿ, ಕಾರ್ಯದರ್ಶಿಗಳಾದ ಡಾಕ್ಟರ್ ಚನ್ನಬಸವರಾಜ್, ಬ್ರಾಹ್ಮಣ ಸಮಾಜದ ತಾಲೂಕು ಘಟಕದ ಅಧ್ಯಕ್ಷ ಕೆ ಗೋವಿಂದರಾವ್, ಕಾರ್ಯದರ್ಶಿ ಆನಂದ್ ಗೌರ್ಕರ್ ಸೇರಿದಂತೆ ಅನೇಕರು ಸಂತಾಪ ವ್ಯಕ್ತಪಡಿಸಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಡಾಕ್ಟರ್ ಆರ್ ವಿ ಜೋಶಿ ಅವರ ಅಂತ್ಯಕ್ರಿಯೆ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಜನಾರ್ದನ ಮುಕ್ತಿಧಾಮದಲ್ಲಿ ನೆರವೇರಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ನಗರದ ಮೂವತ್ತೊಂದು ವಾರ್ಡ್ಗಳಿಂದ ಹಸಿ ಕಸ, ಒಣ ಕಸ ಸಂಗ್ರಹಣೆ ಮಾಡುವ ಕಾನೂನಿನ ನಿಯಮ ಸಂಪೂರ್ಣ ಗಾಳಿಗೆ ತೂರಲಾಗಿದೆ. ಹಸಿ ಒಣ ಕಸವನ್ನು ವಿಂಗಡಣೆ ಮಾಡದೆಯೇ ವಾಹನಗಳಲ್ಲಿ ತುಂಬಿಕೊಂಡು ಬಂದು ಮಲ್ಲಾಪುರ ದೇವರಗುಡಿ ರಸ್ತೆಯಲ್ಲಿರುವ ಘನತ್ಯಾಜ್ಯ ವಿಲೇವಾರಿ ಸ್ಟೋರೇಜ್ ಶೆಡ್ಗೆ ಅವೈಜ್ಞಾನಿಕವಾಗಿ ಎಸೆಯಲಾಗುತ್ತಿದೆ. ಜನರ ಅಮೂಲ್ಯ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ ಈ ಘಟಕವನ್ನು ಬೇರೆಡೆಗೆ ಸ್ಥಳಾಂತರಿಸಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಸಂಘಟನೆಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಸಿಂಧನೂರು ಪಟ್ಟಣದ ತ್ಯಾಜ್ಯ ಕೊಳತು ಮಣ್ಣು, ಬೆಳೆ, ಗಾಳಿ, ನೀರಿನಲ್ಲಿ ಬೆರೆತು ದುರ್ನಾತ ಹೊರಹಾಕುತ್ತಿದೆ. ಇದಕ್ಕೆ ಪ್ರತಿದಿನ ಬಾಧಿತರಾಗುವ ಹಾಗೂ ವಿಷದ ಗಾಳಿ ಕುಡಿಯುವ ಮಲ್ಲಾಪುರ, ದೇವರಗುಡಿ, ಸಿಂಧನೂರು ಸೇರಿದಂತೆ ಇತರ ಜನವಸತಿ ಪ್ರದೇಶಗಳ ಜನ ಜಾನುವಾರುಗಳು ಹೆಸರ ರೋಗಗಳಿಂದ ಸಾಕಷ್ಟು ಎದುರಿಸುತ್ತಿದ್ದಾರೆ. ಮಕ್ಕಳು, ಮುದುಕರು ಶ್ವಾಸಕೋಶ, ಉಸಿರಾಟ ತೊಂದರೆ ಉಂಟಾಗಿ ಮಾರಣಾಂತಿಕ ಕಾಯಿಲೆಗಳು, ಸಾಂಕ್ರಾಮಿಕ ರೋಗಗಳು ಹರಡಲು ಕಾರಣವಾಗುತ್ತಿದೆ. ಗುಡ್ಡದಂತೆ ಬಿದ್ದ ಕಸದ ರಾಶಿಗೆ ಕಳೆದ ಏಳು ದಿನಗಳ ಹಿಂದೆ ರಾತ್ರಿ ಯಾರೋ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಕಸದ ರಾಶಿಗೆ ಹಚ್ಚಿದ ಬೆಂಕಿ ಜನರ ಒಡಲಿಗೆ ಹತ್ತಿತ್ತು. ಜನರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಉಂಟು ಮಾಡುವ ಘನತ್ಯಾಜ್ಯ ಘಟಕವನ್ನು ಇಲ್ಲಿಂದಲೇ ಶಾಶ್ವ ಶಾಶ್ವತವಾಗಿ ಸ್ಥಳಾಂತರ ಮಾಡಬೇಕೆಂದು ಒತ್ತಾಯಿಸಲಾಗಿದೆ. ಜನವಿರೋಧಿ ಕಸ ವಿಲೇವಾರಿ ಘಟಕವನ್ನು ಬೇರೆಡೆಗೆ ವರ್ಗಾಯಿಸಿ ಜನರ ಅಮೂಲ್ಯ ಆರೋಗ್ಯವನ್ನು ಕಾಪಾಡಬೇಕೆಂದು, ಇಲ್ಲದೆ ಹೋದಲ್ಲಿ ಮುಂದಿನ ಹಂತದ ಉಗ್ರ ಹೋರಾಟ ನಡೆಸಲು ಅನಿವಾರ್ಯವಾಗುತ್ತದೆ ಎಂದು ಎಂ ಗಂಗಾಧರ್, ವೆಂಕನಗೌಡ ಮಲ್ಲಾಪುರ್, ಅಮರೇಗೌಡ ವನಸಿರಿ ಮಲ್ಲಾಪುರ್, ಪರಶುರಾಮ್ ಮಲ್ಲಾಪುರ್ ಆಗ್ರಹಿಸಿದ್ದಾರೆ. ನಗರಸಭೆಯಿಂದ ಬೀಡಾಡಿ ದನಗಳನ್ನು ರಸ್ತೆ ಮೇಲೆ ಬಿಡದಂತೆ ಮಾಲೀಕರು ಕಾಳಜಿ ವಹಿಸಿ ಎಷ್ಟು ಬಾರಿ ಮನವಿ ಮಾಡಿದರೂ, ಕೆಲವು ಸಂದರ್ಭದಲ್ಲಿ ಅವುಗಳನ್ನು ಹಿಡಿದು ದಂಡ ವಿಧಿಸಿದರೂ ಮಾಲೀಕರು ಎಚ್ಚೆತ್ತುಕೊಂಡಿಲ್ಲ. ಇಂದಿಗೂ ರಾತ್ರಿ ಸಮಯದಲ್ಲಿ ಬೀಡಾಡಿ ದನಗಳ ಹಿಂಡು ಮುಖ್ಯ ರಸ್ತೆಯಲ್ಲಿರುತ್ತವೆ. ರಾತ್ರಿ ವೇಳೆಯಲ್ಲಿ ವಾಹನ ಸಂಚಾರ ಹೆಚ್ಚಾಗಿರುತ್ತದೆ. ಬೆಂಗಳೂರು, ಹುಬ್ಬಳ್ಳಿ ಕಡೆಗೆ ಹೋಗುವ ವಾಹನಗಳು ಇದೇ ರಸ್ತೆಯ ಮೇಲೆ ಓಡಾಡುವುವು. ರಾತ್ರಿ ವೇಳೆಯಲ್ಲಿ ವೇಗದಿಂದ ಬರುವ ವಾಹನಗಳು ದಿಢೀರ್ನೆ ರಸ್ತೆ ಮೇಲೆ ಇರುವ ಬೀಡಾಡಿ ದನಗಳನ್ನು ಕಂಡು ಸ್ಪೀಡ್ ಕಡಿಮೆ ಮಾಡಲು ಅಥವಾ ತಪ್ಪಿಸಲು ಹೋಗಿ ಅನಾಹುತ ಆಗುವ ಮೊದಲೇ ಬೀಡಾಡಿ ದನಗಳ ಮಾಲೀಕರು ಎಚ್ಚೆತ್ತುಕೊಂಡು ತಮ್ಮ ದನಗಳನ್ನು ರಸ್ತೆಗೆ ಬಿಡದಂತೆ ನೋಡಿಕೊಳ್ಳಬೇಕೆಂದು ಪೌರಾಯುಕ್ತರು ಹೇಳುತ್ತಾರೆ. ಪೌರಾಯುಕ್ತರು ಈ ಕುರಿತು ಹೆಚ್ಚಿನ ನಿಗಾವಹಿಸಿ ಮುಂದೆ ಅನಾಹುತ ಆಗದಂತೆ ತಡೆಯಲು ರಸ್ತೆಯ ಮೇಲಿರುವ ಬೀಡಾಡಿ ದನಗಳನ್ನು ಹಿಡಿದು ಮಾಲೀಕರಿಗೆ ದಂಡ ವಸೂಲಿ ಮಾಡುವ ಮೂಲಕ ಬಿಸಿ ಮುಟ್ಟಿಸಬೇಕೆನ್ನುವುದು ಸಾರ್ವಜನಿಕರ ಒತ್ತಾಯವಾಗಿದೆ. ಮತ್ತೊಮ್ಮೆ ಮುಖ್ಯಾಂಶಗಳು. ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡಲು ಕೆಪಿಆರ್ಎಸ್ ಒತ್ತಾಯ. ಅಮೋಘ ಸಿದ್ದೇಶ್ವರ ಮಠದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಉಚಿತ ನೇತ್ರ ತಪಾಸಣಾ ಶಿಬಿರ. ಬ್ರಾಹ್ಮಣ ಸಮಾಜದ ಮುಖಂಡರಾದ ಡಾಕ್ಟರ್ ಆರ್ ವಿ ಜೋಶಿ ಇನ್ನಿಲ್ಲ. Sindhanur ಘನತ್ಯಾಜ್ಯ ಸಂಗ್ರಹ ಘಟಕವನ್ನು ಬೇರೆಡೆ ಸ್ಥಳಾಂತರ ಮಾಡಿ ಜನರ ಜೀವ, ಬೆಳೆ, ಪರಿಸರ ಕಾಪಾಡಲು ಒತ್ತಾಯ. ನಗರದ ಮುಖ್ಯ ರಸ್ತೆಗೆ ಬೀಡಾಡಿ ದನಗಳಿಂದ ಮುಕ್ತಿ ಯಾವಾಗ? ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.